ಸೊ ಎಸ್, ಇವಾಗ ನಾವು ಅರಮನೆಯನ್ನು ಮುಗಿಸ್ಕೊಂಡು ರೈಲ್ವೆ ಮ್ಯೂಸಿಯಂ ಅಂತ ಇದೆಯಂತೆ. ನಾನಂತೂ ಒಂದ್ಸಲನೂ ವಿಸಿಟ್ ಮಾಡಿಲ್ಲ.
ನಾನು ಒಂದ್ಸರಿನೂ ವಿಸಿಟ್ ಮಾಡಿಲ್ಲ.
ಅದನ್ನೊಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗುವ ಅಂತ ಹೋಗ್ತಾ ಇದ್ದೀವಿ.
ಬನ್ನಿ, ನೆಕ್ಸ್ಟ್ ನಾವು ರೈಲ್ವೆ ಮ್ಯೂಸಿಯಂ ಕರ್ಕೊಂಡು ಹೋಗ್ತೀವಿ.
ಸೊ ಇವಾಗ ಪ್ಯಾಲೇಸ್ ನೋಡಿಕೊಂಡು ಅಲ್ಲಿಂದ ಬಸ್ ಹತ್ತಿ ದಾಸಪ್ಪ ಸರ್ಕಲಲ್ಲಿ ಇಳ್ಕೊಂಡು ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಬಂದರೆ ಒಂದು 5 ಮಿನಿಟ್ಸು ಇಲ್ಲಿ CFTRI ಇದೆ.
ಅಲ್ಲಿಂದ ಒಂದು 5 ಮಿನಿಟ್ಸ್.
ಅದ್ರ ಆಪೋಸಿಟ್ಟೇ ರೈಲ್ವೆ ಮ್ಯೂಸಿಯಂ. ಸೊ ಇದು ಟ್ಯೂಸ್ಡೇ close erutte.
ನಾವೇನಾದರೂ ಗೊತ್ತಿಲ್ಲದೆ ಟ್ಯೂಸ್ಡೇ ಬಂದಿದ್ರೆ ವಾಪಸ್ ಮನೆಗೆ ಹೋಗ್ಬೇಕಿತ್ತು ಅನ್ಸುತ್ತೆ. ಸೊ ರೀಚ್ ಆಗಿದ್ದೀವಿ, ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ.
ಹೆಂಗಿರುತ್ತೆ ಅಂತ.
ಅಡಲ್ಟ್ಸಿಗೆ ಫೀಸ್ 50 ರೂಪಾಯಿ, ಚಿಲ್ಡ್ರನ್ಸ್ಗೆ 20 ರೂಪಾಯಿ.
ಓಕೆ.
ಹೋಗೋಣ ಒಳ. ಕವನ ಟಿಕೆಟ್ ತಗೋತಿದ್ದಾಳೆ.
ಚೆನ್ನಾಗಿದೆ ಈಚೆ ಎಲ್ಲ. ಇದ್ರ ಆಪೋಸಿಟ್ಟೇ CFTRI ಇದೆ.
ಓಕೆ, ಆ ಒಳಗಡೆ ಬಂದ್ವಿ. ಒಳಗಡೆ ಬಂದಿದ್ದ ತಕ್ಷಣ ಎಂಟ್ರೆನ್ಸಲ್ಲೇ ಮೈಸೂರು ಜಂಕ್ಷನ್ ಅಂತ ಒಂದು ಇದಿದೆ, ಅದು ತೋರಿಸ್ತೀನಿ. Mysuru junction, journey of Mysore railway museum.
ಒಂದು ಸ್ನ್ಯಾಪ್ ಹಾಕೋಕ್ಕೂ ನನ್ನ ಹತ್ರ ಏನೂ ಇಲ್ಲ ಅಲ್ವಾ ಪೂಜಾ? ನೀನು ಇದನ್ನು ಸುಮ್ಮನೆ ಹೇಳು ಕಂಟೆಂಟು.
ಏನಂತ
ಆಫ್ ಮಾಡು.
ಅಂತಿದ ತಕ್ಷಣ ಒಂಥರ ಪೀಸ್ ಅನ್ನಿಸ್ತಿದೆ. ಫುಲ್ ಏನು ಸೈಲೆಂಟ್ ಆಗಿದೆ, ಜಾಸ್ತಿ ಗಿಜ ಬಿಜ ಥರ ಇಲ್ಲ, ಚೆನ್ನಾಗಿ ಅನಿಸ್ತಿದೆ. ಫಸ್ಟ್ ಟೈಮ್ ಕೂಡ ಬಂದಿದ್ದು. ಬೇರೆಯವರೆಲ್ಲ ಬಂದಿರೋದು ಸ್ಟೇಟಸಲ್ಲೆಲ್ಲ ನೋಡ್ತಿದ್ವಿ. ಅನ್ಪ್ಲ್ಯಾನ್ಡ್ ಇಲ್ಲಿಗೆ ಬರ್ಬೇಕನ್ನೋದು ಸಹ ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಬಂದಿದ್ದು. ಚೆನ್ನಾಗಿದೆ. ಫ್ರೆಂಡ್ಸ್, ಫ್ಯಾಮಿಲೀಸ್, ಎಕ್ಸ್ಪೆಷಲಿ ಮಕ್ಳುಗಳಿದ್ರೆ ಅವ್ರಿಗೆ ಕರ್ಕೊಬಂದರೆ ಅವರಿಗೂ ತುಂಬ ಖುಷಿ ಆಗುತ್ತೆ.
ಕವನ ಪ್ರೀತಿ
ಅವ್ರು ಹಂಗೋದ್ರು, ಬಾ ಆ ಕಡೆ ಹೋಗೋಣ, ಅಲ್ಲಿ ಆ ಕಡೆ.
ಯಾವ ಕಡೆ?
ಫೋಟೋ ಗೀಟೋ ಆಗಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ.
ಅಲ್ಲ ಗೊತ್ತು, ಫೋಟೋ ಸುಮ್ಮನೆ ನಾನು. Don't touch the exhibition.
Walkie talk.
ಒಳಗಡೆ ಎಲ್ಲ ವುಡನಲ್ಲಿ ಮಾಡಿರುವಂಥದ್ದೇ ಚೇರ್ಸ್, ಟೇಬಲ್ಸ್, ವಸ್ತುಗಳು. ವುಡನ್ ಐಟಮ್ಸ್ ನೋಡೋದೇ ಒಂಥರ ಖುಷಿ. ಏನಂತೀಯ ಚಂದು?
ಅಲ್ವಾ? Correct. You don't touch the exhibition. ಮುಟ್ಟಂಗೆ ಆಗುತ್ತೆ. CCTV ಇಟ್ಕೊಂಡು ಹೊಡಿತಾರೆ ಮೇಲೆ. ಸೋಫಾನೇ
ಅಂಚೆ ಕಚೇರಿ ಗ್ಯಾಲರಿ. ಬುಕ್ಸ್ ಇದೆ. ಮತ್ತೇನಾದರೂ ತಿನ್ಬೇಕಂದ್ರೆ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಬಾ ಚಂದು, ಇಲ್ಲೇ ಹಿಂಗೆ ಬಾ. ಲೋಡಿಂಗ್ ಲೋಡಿಂಗ್ ಆಗ್ತಿದೆ ಅಂತೆ. ಸೌಂಡ್ ಬಂತಲ್ವಾ?
ಏನು ಮುಟ್ಟಂಗೆ ಕೊಡಿ.
Then exit.
ಹಿಡ್ಕೊಂಡು ಹೊಡೆದೇ ಬಿಡ್ತಾರೆ ಅವ್ರು ನೋಡಿದ್ರೆ ಮತ್ತೆ. CCTV. Rail rail.
Chandu, ಇದೇನು ಪ್ಲಾಂಟ್ಸ್ ಹೇಳು? ಇದು ಕಲರ್ ಆಗಿದೆಯಲ್ಲ.
ಈ ಬಾರೆ. ಪೂಜಾ, ನಿಧಾನಕ್ಕೆ.
ಹ್ಞೂ.
ಹತ್ತಂಗಿಲ್ಲಲ್ಲ, ಹತ್ಬೋದಾ? ಹಿಂಗೆ ಹತ್ಬಿಟ್ಟಣ ಆ ಕಡೆ.
ನೀನು ಹಂಗೇನು.
ಓಹೋ, ನೋಡಿ ಗೈಸ್, ಹೋಗ್ತೀಯಪ್ಪ? ಹಾ, ಬಂದ್ವಿ ಬಂದ್ವಿ.
ಟ್ರೈನಲ್ಲಿ ಹೋಗೋಣ. ಚಿಕ್ಕ ಪುಟ್ಟ ಚಿಕ್ಕ ಅಲ್ಲ, ನಿಜವಾಗ್ಲೂ ಯಾರೋ ನಿಂತಿದ್ದಾರೆ ಅಂತ ಅನ್ಕೊಂಡಾದ್ಮೇಲೆ ಸ್ಟ್ಯಾಚು ತಾನೆ?
ಎಲ್ಲ.
ಸ್ಟ್ಯಾಚು ಅಲ್ಲ, ನಿಜವಾಗ್ಲೂ. ಅವ್ರು ನಿಜವಾಗ್ಲೂ ಅಳ್ತಾ ನಿಂತಿದ್ದು ನನ್ನ ಸ್ಟ್ಯಾಚು ಅಂತ.
ಅಯ್ಯೋ ದೇವ್ರೆ, ನಾವು ಹೋಗೋಣ.
ಅಲ್ಲೊಂದು ಟ್ರೈನ್
ನಿಜವಾಗ್ಲೂ ಅಲ್ಲಿ ಯಾರೋ ನಿಂತಿದ್ರು, ಇವಳು ತಪ್ಪು ತಿಳ್ಕೊಬಿಟ್ಟಿದ್ಲು.
ಬಂದಿದ್ದೀವಿ ಇವಾಗ ರೈಲ್ಗೋಸ್ಕರ ವೆಯ್ಟು. ರೈಲ್ ಕೂಡ ಬಂತು. ಎಲ್ಲಿ ಹತ್ತೋದು?
ಟೈಮ್ ಒಂದು. ಪೂಜಾ, ರೈಲಲ್ಲಿ ಹೋಗಿದ್ದೀಯಾ ನೀನು?
ನಿಜವಾಗ್ಲೂ.
ಹೋಗಿದ್ಯಾ? ಅಲ್ಲ ಅಲ್ಲ, ಹಾಂ, ನಿಜವಾಗ್ಲೂ ಕೇಳಿದ್ದು.
ಹ್ಞೂ, ರೈಲಲ್ಲಿ ಹೋಗಿದ್ದೀನಿ. ನೀನು?
ನಾನು ಹೋಗಿದ್ದೀನಿ. ಪ್ರೀತಿ, ರೈಲು ಹೋಗಿದ್ಯಲ್ಲ?
ಹೋಗಿದ್ದೀನಿ. ಹಿಂಗಂತೂ ನೋಡಲ್ಲ ಹೆಂಗ್ ಕಾರಣ. ಹಿಂಗೆ ಮಾಡಬೇಡ ನೀನು, ಆ ಕಡೆ ಕೈಲಿ ಇಟ್ಕೊಂಡು ನೀಟಾಗಿ ಮಾಡು.
ನಿಮ್ಗೆಲ್ಲರಿಗೂ ರೈಲಲ್ಲಿ ಹೋಗಿರೋ ಇದಿದೆಲ್ಲ ಎಕ್ಸ್ಪೀರಿಯನ್ಸು?
ಇದೆ.
ನನಗಂತೂ ಇದೆ. ಅವ್ರನ್ನ ಕೇಳೋಣ ನೋಡಿ.
ಏನು ಮಾತಾಡಲ್ಲ ಸುಮ್ಮನೆ.
ಪೂಜಾ, ಇವಾಗ ಮನೋಜಣ್ಣ ಇದ್ದಿದ್ರೆ ಹೆಂಗೆ ಕರೀತಾ ಇತ್ತು ನಮ್ಮನ್ನ? ಅಲ್ಲಿ ನಿಂತಿದ್ದೀವಿ ಅಂತ ಅನ್ಕೋ, ನಮ್ಮನ್ನ ಕರಿಬೇಕು ಟ್ರೈನ್ ಒಳಗಡೆ, ಹೆಂಗ್ ಕರೀತಾ ಇದ್ರು ಇಲ್ಲಿಗೆ?
ಹ್ಞೂ, ಓಕೆ.
ಹಾಂ,
ಏ ಬನ್ರಿ ಅಮ್ಮ ಬೇಗ, ನಿಲ್ಸಿದ್ರೆ ಒಂದ್ಸರಿ ಹತ್ತದ ಮೇಲೆ ಎಲ್ಲ ನಿಲ್ಸಲ್ಲ. ಬೇಗ ಬೇಗ ಬನ್ರಿ, ಹುಷಾರ್ ಕಣೆ. ಕೆಳಗಡೆ ಪೂಜಾ, ಕೆಳಗಡೆ ಫೋನ್ಗೇನು ಬೀಳಿಸ್ಬೇಡ.
ಈ ತರ ಫನ್ನಿಯಾಗಿ ಫನ್ನಿಯಾಗಿ
ಫುಲ್ ಫನ್ನಿ ಫನ್ನಿ ಮಾಡ್ಬಿಡ್ತಾ ಇದ್ರು.
ಅವ್ರ ಇದ್ ಕಡೆ no sad, only happy happy mood.
ನಗು. Manoj ಅಣ್ಣ ವಿಡಿಯೋ ನೋಡ್ಬಿಟ್ಟು ಫುಲ್ ಖುಷು.
ಫುಲ್ ಖುಷಿಯಾಗಿ ನೆಕ್ಸ್ಟ್ ಟ್ರಿಪ್ ಇನ್ನೊಂದ್ಸರಿ ಇಲ್ಲೇ ಕರ್ಕೊಂಡ್ ಬರ್ತೀನಿ.
ಇಲ್ಲಿ ಬೇಡಪ್ಪ, ನಮಗೆ ಬೇಡ.
ಇಲ್ಲ ಇಲ್ಲ, ಇಲ್ಲಿಗೆ ಬೇಡ. ಇನ್ನು ಹೊರಡ್ತಿದೆ. ಚಿಕ್ಕ ಮುಕ್ಕು ಚಿಕ್ಕ ಮುಕ್ಕು ಚಿಕ್ಕ ಮುಕ್ಕು.
ಇನ್ನೂ ಲಾಸ್ಟ್ ಇದೆ ಅಲ್ಲ, ನಾವ್ ಇನ್ನೂ ಇದೆ. ವಾವ್,
ಬೇರೆ ಪ್ಯಾಸೆಂಜರ್ಸ್ ವೆಯ್ಟ್ ಮಾಡ್ತಿದ್ದಾರೆ. ನಾವ್ ಇಳ್ಕೊಂಡು ಅವ್ರಿಗೆ ಜಾಗ ಬಿಟ್ಕೊಡೋದು ಇವಾಗ.
ಹಿಂಗೆ ಬಂದ್ಬಿಟ್ವ ನಾವು?
ಹ್ಞೂ,
ಒಂದೇ ರೌಂಡಾ?
ಒಂದೇ ರೌಂಡ್.
ಇಲ್ಲ ಕಣೇ, ಇಲ್ಲ ಅಲ್ಲ, ಎಲ್ಲ
ಆ ಇಲ್ಲೇನೆ ಅಲ್ಲಿ ಕಾರ್ ಕಾಣಿಸಿಲ್ವಾ? ವಿಂಟೇಜ್ ಕಾರು. ಎರಡ್ ರೌಂಡ್ ಇದು, ಎರಡನೇ ರೌಂಡ್.
ಸ್ಟಾಪ್ ಮಾಡ್ದ ಕೊಡ ಇಲ್ಲಿ.
ಫೀಲ್ ಬೇಡವಾ? ಇನ್ನೇನು ಎರಡು ರೌಂಡ್ ಕರ್ಕೊಂಡು ಹೋಗಿರೋ ಅಂತ ಅಷ್ಟೇ.
ಇಲ್ಲಿ ನೋಡಿ ಕಾರ್. 1:45ಗೆ ಹೋಗೋಣ ಬಾ. 1:30, 1:45ಗೆ.
1:30, 1:45ಗೆಲ್ಲ ಬಸ್ ಹತ್ಬಾರ್ದು.
ಏ ಇಲ್ಲಿಂದ ಏನ್ 1 ಅವರ್ ಹೋಗುತ್ತೆ ಅಂತ ಅನ್ಕೊಂಡಿದ್ಯಾ?
ಟ್ರೈನ್ ಸೀಟ್ಸ್ ಎಲ್ಲ ಶೇರ್ ಆಗಿ.
ಮಹಾರಾಣಿ ಸಲೂನ್. ಈ ಸಲೂನನ್ನು ಹಿಂದಿನ ರಾಜಪ್ರಭುತ್ವದ ಮೈಸೂರಿನ ಆಗಿನ ಮಹಾರಾಣಿ ಬಳಸುತ್ತಿದ್ದರು. ಇದನ್ನು ರೋಸ್ವುಡ್ ಮರದ ಫಲಕಗಳು ಮತ್ತು ಸೊಗಸಾಗಿ ಗಿಲ್ಡೆಡ್ ಮಾಡಿನಿಂದ ಅಲಂಕರಿಸಲಾಗಿದೆ. ಇದು ಓದುವ ಕೊಠಡಿ, ಸೇವಕರ ಕೊಠಡಿ. ಬನ್ನಿ, ಒಳಗಡೆ ಹೆಂಗಿದೆ ನೋಡೋಣ. ಮಹಾರಾಣಿ ಸಲೂನ್ ನೋಡಿದು. ಮಹಾರಾಣಿ ಸಲೂನ್, ರೈಟಿಂಗ್ ಟೇಬಲ್ ಅಲ್ಲಿದೆಯಲ್ಲ, ಇದು ಡ್ರೆಸ್ಸಿಂಗ್ ಟೇಬಲ್, ಕಾಲಿಂಗ್ ಬೆಲ್, ಅದು ಮಹಾರಾಣಿ ಚೇರ್.
ಆಮೇಲೆ ನೋಡಿ, ಎಂತ ಲಕ್ಸುರಿ ಲೈಫ್.
ಮೂವೆಬಲ್ ಕಾಟ್. ಎಂಥ ಲಕ್ಸುರಿ ಲೈಫ್ ಲೀಡ್ ಮಾಡಿದ್ದಾರೆ ನೋಡಿ ಅವರೆಲ್ಲ. ಓಕೆ ಗೈಸ್, ನೋಡಿದ್ರಲ್ಲ, ಇದಾಗಿತ್ತು ರೈಲ್ವೆ ಮ್ಯೂಸಿಯಂನ ವ್ಲಾಗ್. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ನೀವಿನ್ನ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.